ಹಾಯ್ ಫ್ರೆಂಡ್ಸ್, ಅತಿ ಕಡಿಮೆ 75cm ಬ್ಲೌಸ್ ಪೀಸ್ ಇದ್ದಾಗ ಸುಮ್ಮನೆ ಕಸ್ಟಮರ್ ತಂದರೆ ಸುಮ್ಮನೆ ವಾಪಸ್ ಕಳಿಸೋ ಬದಲು ಒಂದು ಐಡಿಯಾ ಮಾಡ್ಕೊಂಡು ನಾವು ಹೆಂಗೆ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಈಗ ಪಟ್ಟಿ ಇರೋ ಕಡೆಗೆ ಮಡ್ಚ್ಕೊಂಬಿಟ್ಟು ಅಂದರೆ ಕರೆಕ್ಟಾಗಿ ತೊಗೋಬೇಕು ಫ್ರೆಂಡ್ಸ್. ಇದು ಎಷ್ಟೊಂದು 31 size blouse boat neck blouse stitch ಮಾಡ್ತಿದ್ದೀನಿ. ಈ ಉದ್ದ 15, ಉದ್ದನೂ ಏನು ಕಡಿಮೆ ಇಲ್ಲ, ಉದ್ದನೂ 15 ಇದೆ. ಮತ್ತು ಅಲ್ಲಿಗೆ 7.75 ಬರುತ್ತೆ. 31 ಅಂದರೆ 7.75 ಸೈಜ್ ಇಟ್ಕೋಬೇಕು. 7.75ಗೆ 3 ಇಂಚ್ ಸೇರಿಸಿ 8.75, 9.75, 10.75 ತೊಗೊಂಡಿದ್ದೀನಿ. 11 ಇಂಚೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫೋಲ್ಡಿಂಗಲ್ಲಿ 11 ಇಂಚು ಮೆಸರ್ಮೆಂಟ್ ಇಟ್ಕೊಂಡಿದ್ದೀನಿ. ಈಗ ಬ್ಯಾಕ್ ನೆಕ್ ಫಸ್ಟ್ ಕಟ್ ಮಾಡ್ಕೊಂಬಿಡ್ತೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ಸ್ಕೇಲ್ ಬಿಟ್ಟಿದ್ದೆ, ಹಾಗೆ ನಾನು ಬರೀ ಟೇಪು ಕತ್ರಿಲೇ ಕಟ್ ಮಾಡ್ಕೊತೀನಿ. ನಿಮಗೋಸ್ಕರ ಮತ್ತೆ ನೆನ್ಪು ಮಾಡ್ಕೊಂಡು ತೊಗೊಂಬಂದೆ ಕರ್ವಿಂಗ್ ಸ್ಕೇಲ್. ನೋಡಿ ಫ್ರೆಂಡ್ಸ್, ಉದ್ದ 15, ಉದ್ದ ರೆಡಿ 14, 2 ಇಂಚು ಎಕ್ಸ್ಟ್ರಾ ನಾವು ಇಟ್ಕೋಬೇಕಲ್ಲ, ಹಾಗಾಗಿ 16 ಇಂಚು ತೊಗೊಂಡಿದ್ದೀನಿ. ಅವ್ರ ಶೋಲ್ಡ್ರ್ ಮಾತ್ರ boat neck ಆಗಿರೋದ್ರಿಂದ ಅವ್ರ ಹತ್ರನೇ ಮೆಜರ್ಮೆಂಟ್ ತೊಗೊಂಡಿದ್ದೆ. 6.5 ಇಂಚ್ ಬಂದಿದ್ದು, ಅಂದರೆ 13 ಇಂಚ್ ಬಂದಿತ್ತು, 6.5 ತೊಗೊಂಡಿದ್ದೀನಿ. ಕಂಗಳು ಕೂಡ 6.5ನೇ ತೊಗೊತೀನಿ. 6.5 6.5ನೇ ಇಟ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆದರೂ ಆರಾಮಾಗಿ ಒಂದು ಸ್ಲೀವ್ಸಿಗೂ ಕೂಡ ಎಲ್ಲೂ ಪೀಸ್ ಬರಲಿಲ್ಲ, ಅಷ್ಟು ಕ್ಲೀನಾಗಿ ಸ್ಟಿಚ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನಿಮಗೂ ಒಂದು ಐಡಿಯಾ ಸಿಗುತ್ತೆ ಅಂತ ತೋರಿಸೋಣ ಅಂತ ಅನ್ನಿಸ್ತು. ನಂಗಾಗಿ ಐರನು ಮಾಡ್ಕೊಳ್ಳಿಲ್ಲ, ಅರ್ಜೆಂಟ್ ಇರೋದ್ರಿಂದ ನಾನೇ ಕಟ್ ಮಾಡಿ ಬೇಗ ಸ್ಟಿಚ್ ಮಾಡಬೇಕಿತ್ತು. ಕಟ್ ಮಾಡ್ತಿರಬೇಕಾದ್ರೆ ನನಗೂ ಅನ್ನಿಸ್ತು ಇದೊಂದು ಸಲ ತೋರಿಸೋಣಲ್ಲ ಅಂಥೇಳಿ ಆವಾಗ ವೀಡಿಯೋ ಹಾಕ್ಕೊಂಡೆ. ಹಂಗಾಗಿ ಐರನ್ನು ಮಾಡಲಿಲ್ಲ, ಕರೆಂಟ್ ಇರಲಿಲ್ಲ ಐರನ್ ಮಾಡೋಕ್ಕೆ. ನೀವಾದರೆ ಐರನ್ ಮಾಡ್ಕೊಳ್ಳಿ, ಐರನ್ ಮಾಡಿಕೊಂಡ್ರೆ ಚೆನ್ನಾಗೆ. ನಮಗಂದರೆ ರೂಢಿ ಇರುತ್ತಲ್ಲ, ಹಂಗಾಗಿ ಏನೋ ಅನ್ಸಲ್ಲ. ಇದು ಕಂಕ್ಳಲ್ಲಿ ಅವ್ರಿಗೆ ಸ್ವಲ್ಪ ಸುಕ್ಕು ಬರ್ತಿದೆಯಂತೆ, ಹಂಗಾಗಿ ನಾನು ಸುಮ್ಮನೆ ತೊಗೊತೀನಿ ಮೆಸರ್ಮೆಂಟ್ ಅಷ್ಟೇ. ಆದರೆ ನಾನು ಇಟ್ಕೊಳೋದು ಈ ಸೊಂಟದ ಅಳತೆ ಏನು ಬಂದಿದೆಯೋ, ಈಗ ಸೊಂಟದ ಅಳತೆ ಎಷ್ಟು ಬಂದಿದೆ, 7.75 ಬಂದಿದೆಯಲ್ಲ ಅಷ್ಟೇ ಇಟ್ಕೊತೀನಿ ಫ್ರೆಂಡ್ಸ್. ಕಂಕ್ಳು ಕೂಡ ಅಷ್ಟೇ ಬರೋ ಥರ ಕಟ್ ಸ್ಟಿಚ್ ಮಾಡ್ತೀನಿ. ಅಂದರೆ ಅವಾಗಲೇ ಒಂದು ಕಟ್ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಅದು ಕರೆಕ್ಟ್ ಇದೆ ಅಂತೆ. ನಾನು ಇದನ್ನು ಕೂಡ ಅದೇ ಥರನೇ ಸ್ಟಿಚ್ ಮಾಡ್ತೀನಿ. boat neck ಆಗಿರೋದ್ರಿಂದ ಶೋಲ್ಡ್ರ್ ಕಡೆಗೆ ಒಂದು ಅರ್ಧ ಇಂಚ್ ಕ್ರಾಸ್ ತೊಗೊತೀನಿ, ಡೌನ್ ಮಾಡಬೇಕು, ಅದು ಸೇರಿ ಇಟ್ಕೊತಿದ್ದೀನಿ. ಮೇಲೆ 2 ಇಂಚ್ ಜಾಸ್ತಿ ಇಟ್ಕೊತೀನಿ ಫ್ರೆಂಡ್ಸ್. 7.75 ಬಂದಿದೆಯಲ್ಲ, 9.75 ಚೆಸ್ಟ್ ಮೆಜರ್ಮೆಂಟ್ ತೊಗೊತೀನಿ.
ಇದರಲ್ಲಿ ನಾನು ಸ್ಟಿಚಿಂಗಿಂದ ಏನೂ ಹೇಳ್ತಾ ಇಲ್ಲ. ಪೀಸ್ ಹೆಂಗೆ ಬ್ಲೌಸ್ ಪೀಸನ್ನ ನಾವು ಹೆಂಗೆ ಉಳಿತಾಯ ಮಾಡ್ಕೊಂಡು ಕಟ್ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತಿದ್ದೀನಿ ನೋಡಿ. 3.5 ತೊಗೊಂಡಿದ್ದೀನಿ. ಅವರಿಗೆ ಅಜ್ಜಿದಿರ ಥರ ಫುಲ್ ಕವರ್ ಇರಬೇಕು ಅಂತ ಹೇಳಿದರು. ಅದಕ್ಕೆ ಬ್ಯಾಕಲ್ಲಿ 4.5 ತೊಗೊಂಡಿದ್ದೀನಿ. ಫ್ರಂಟ್ 6.5 ತೊಗೊಳೋಣ ಅಂತಿದ್ದೀನಿ. ಬ್ಯಾಕಲ್ಲಿ 4.5 ತೊಗೊಂಡಿದ್ದೀನಿ. ಅರ್ಧ ಇಂಚು ಡೌನ್ ಮಾಡ್ಕೋಬೇಕು ಶೋಲ್ಡ್ರಲ್ಲಿ. ಅರ್ಧ ಇಂಚು ಬ್ಯಾಕ್ ಪಟ್ ಸ್ಟಿಚ್ ಮಾಡ್ಕೊಳಕ್ಕೆ ಹಾಕ ತೋರಿಸ್ತಿದ್ದೀನಿ ಅಷ್ಟೇ. ಹುಷಾರಾಗಿ ಕಟ್ ಮಾಡಬೇಕು ಫ್ರೆಂಡ್ಸ್. ಅದರಲ್ಲಿ ನಾವು ಪಟ್ಟಿ ತೊಗೊಳ್ತೀವಲ್ಲ, ಇದರಲ್ಲೇ ತೊಗೊಳೋದು ಬಾಕ್ಸ್ ಪಟ್ಟಿನ ಫ್ರಂಟು. ಅದಕ್ಕೋಸ್ಕರ ಅಲ್ಲಿ ಕ್ಲೀನಾಗಿ ಸ್ವಲ್ಪನೂ ವೇಸ್ಟ್ ಆಗದಿರ ಕಟ್ ಮಾಡ್ಕೊಳ್ಳಿ. ಈಗ ಕಡಿಮೆ ಬಟ್ಟೆ ಐತೆ ಅಂದಾಗ ನಾವು ಉಳಿಸ್ಕೋಬೇಕಲ್ಲ, ಎಲ್ಲೆಲ್ಲಿ ಸಿಗುತ್ತೆ ನೋಡಿಕೊಂಡು ಹುಷಾರಾಗಿ ಕಟ್ ಮಾಡ್ಕೋಬೇಕು. ಇವ್ರದ್ದು ಫ್ರಂಟು ಭಾಳ ಚೆಸ್ಟ್ ಏನು ಹೆವಿ ಚೆಸ್ಟ್ ಇಲ್ಲ, ಹಂಗಾಗಿ ನಾನು ಫ್ರಂಟಿಗೆ 1 ಇಂಚ್ ಇಟ್ಕೊತೀನಿ. ಈಗ ನಾವು ಅಲ್ಲೇನು ಅಂದರೆ 11 ಇಂಚ್ ತೊಗೊಂಡ್ವಲ್ಲ, ಅದರಲ್ಲೇ ಬಂದುಬಿಡುತ್ತೆ ಇವರಿಗೆ. ಈಗ ನೋಡಿ ಫ್ರೆಂಡ್ಸ್, ಪಟ್ಟಿಗೆ ಬಂದಿಲ್ಲ ಕರೆಕ್ಟಾಗಿ, ಅವರಿಗೆ ಚೆಸ್ಟ್ ಮೆಸರ್ಮೆಂಟಿಗೆ ಮಾತ್ರ ಬರುತ್ತೆ. ಈಗ ಪಟ್ಟಿಗೆ ಏನಿದೆಯೋ ಇಲ್ಲಿ ನಾವು ಶೋಲ್ಡ್ರು ಕರ್ವ್ ತೊಗೊತೀನಿ, ಅದರಲ್ಲಿ ತೊಗೊಳೋಣ. ಫ್ರಂಟು ಅಷ್ಟೇ 9.75 ತೊಗೊತೀನಿ. 3/4 ಇಂಚು ಕರ್ವು ತಗೊಳ್ರಿ ಫ್ರೆಂಡ್ಸ್. ಸ್ವಲ್ಪ ಒಳಗೆ ತಗೊಂಡ್ರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ನೀಟಾಗಿ ಕೂರುತ್ತೆ ಕ್ರಾಸು. ಇವ್ರ ಚೆಸ್ಟ್ ಹೆವಿ ಇಲ್ದಿರೋದಕ್ಕೆ ನಾನು 12.5 ತೊಗೊತೀನಿ. ಫ್ರಂಟ್ ಡೀಪ್ 6.5, 6.5 ಅಂತ ಅವರೇನು ಅಗಲ ಕೇಳಿಲ್ಲ, ಅದೇ ಅಜ್ಜಿದಿರ ಥರನೇ ಕ್ಲೋಸಾಗಿರಲಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾನು ಭಾಳ ಬ್ರಾಡು ತೊಗೊತಿಲ್ಲ. ಆರಾಮಾಗಿ 75 ಸೆಂಟಿಮೀಟ್ರಲ್ಲಿ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಹೆವಿ ಚೆಸ್ಟ್ ಇದ್ದರೂ ಕೂಡ ನಾವು ಇದನ್ನು ಸ್ವಲ್ಪ ಮುಂದಕ್ಕೆ ಹಾಕೊಂಡ್ರೆ ಆಯಿತು, ಬರುತ್ತೆ. ಇಲ್ಲ ಅಂದರೆ ತೀರಾ ಸ್ಲೀವ್ಸಿಗೆ ಕಡಿಮೆ ಆಗುತ್ತೆ ಅನ್ನೋದಿದ್ದರೆ ಬೇಕಾದರೆ ಸ್ವಲ್ಪ ಸೈಡಿಗೆ ಪೀಸ್ ಅಟ್ಯಾಚ್ ಮಾಡ್ಕೋಬೋದು. ಇವ್ರಿಗೇನು ಪೀಸ್ ಅಟ್ಯಾಚ್ ಮಾಡ್ಕೊಳೋದೇನು ಬೇಕಾಗಿಲ್ಲ, ಯಾಕೆಂದರೆ ಹೆವಿ ಚೆಸ್ಟ್ ಏನಿಲ್ಲ. ಇನ್ನು ಹಾಫ್ ಇಂಚಲ್ಲಿ ಹೆಂಗೂ ಸಿಗುತ್ತಲ್ಲ, ನಾವು ಬ್ಯಾಕಲ್ಲಿ ತೊಗೊಳಬೇಕಾದ್ರೆ ಹಾಫ್ ಇಂಚ್ ಒಳಗೆ ತೊಗೊಂಡಿರ್ತೀವಲ್ಲ, ಅದರಲ್ಲಿ ಅದೇ ಸಿಗುತ್ತೆ, ಸಾಕಾಗುತ್ತೆ. ಒಂದು ಇಂಚ್ ಮಾತ್ರ ಇಡ್ತೀನಿ ಇವರಿಗೆ ಫ್ರಂಟ್ ಪಾರ್ಟಲ್ಲಿ, ಹಂಗಾಗಿ ಇವ್ರಿಗೆ ಕರೆಕ್ಟ್ ಆಗುತ್ತೆ. ನಾಚ್ ಹಾಕ್ಕೊಂಬಿಟ್ರೆ ನಮ್ಗೆ ಕನ್ಫ್ಯೂಷನ್ ಇರಲ್ಲ.
ಇಷ್ಟೇ ಫ್ರಂಟ್ ಪಾರ್ಟ್ ಆಯಿತು. ಎಮ್ಮಿಂಗ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಪಟ್ಟಿ ಅಗಲ ತೊಗೊಂಡಿದ್ದೀನಿ. ಫ್ರಂಟು ಬ್ಯಾಕು ಎರಡೂ ಬಂದುಬಿಟ್ಟು ಈಗ ನಮಗೆ ಫ್ರಂಟ್ ಪಟ್ಟಿ ಅದರಲ್ಲೂ ತೊಗೊಂಬಿಟ್ರೆ ಆಗುತ್ತೆ. ಈಗ ಸ್ಲೀವ್ಸ್ ನೋಡಿ ಫ್ರೆಂಡ್ಸ್, ಸ್ಲೀವ್ಸ್ ಅದು ಇದು ಈ ಥರ ಹಾಕ್ಕೊಂಡ್ರೆ ಫ್ಲವರ್ಸು ಹಿಂದೆ ಮುಂದೆ ಆಗುತ್ತೆ. ಅಂದರೆ ಒಂದೇ ಕಡೆ ಬರೋದ್ರಿಂದ ನಾವು ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಒಂದೊಂದೇ ಸ್ಲೀವ್ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಹೂವಿನ ಡಿಸೈನು ಉಲ್ಟಾ ಆಗಿಬಿಡುತ್ತೆ. ಅದನ್ನು ಒಂದು ಸ್ವಲ್ಪ ನೋಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾವೀಗ ಇದು ನವಿಲಿನ ಡಿಸೈನ್ ಇರೋದ್ರಿಂದ ಯಾವುದೇ ಆಗಲಿ ಡಿಸೈನ್ ಉಲ್ಟಾ ಪಲ್ಟಾ ಆಗೋಗುತ್ತೆ. ನಾವು ಅದು ಮೇಲೆ ಕೆಳಕ್ಕೆ ಹಾಕ್ಕೋಬಾರ್ದು. ಒಂದೊಂದೇ ಸ್ಲೀವ್ಸ್ ಕಟ್ ಮಾಡ್ಕೊಂಡ್ರೆ ಆಯಿತು. ಈಗ ಹೆಂಗೂ ಒಂದು ಸ್ಲೀವ್ ಕಟ್ ಮಾಡಿರ್ತೀವಲ್ಲ, ಅದನ್ನೇ ಇಟ್ಟು ಕಟ್ ಮಾಡ್ಕೊಂಬಿಟ್ರೆ ಬಂದುಬಿಡುತ್ತೆ. ಒಂದೇ ಸಲ ಕಟ್ ಮಾಡಬೇಕು ಅಂದರೆ ಈಗ ಡಿಸೈನ್ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡ್ಬಿಡ್ತೀನಿ. ಉದ್ದ 9.5 ಅವ್ರದ್ದು ಸ್ಲೀವ್ ಉದ್ದ. ಎಲ್ಬೋ ಸ್ಲೀವ್ಸ್ ಆದರೂ ನೋಡಿ ಆಗ್ತೈತೆ. ಸ್ವಲ್ಪ ದಪ್ಪ ಇರೋರ್ಗಾದರೆ ಸ್ಲೀವ್ಸಿಗೆ ಸೈಡಿಗೆ ಅಟ್ಯಾಚ್ ಮಾಡಬೇಕಾಗತ್ತೆ. ಸ್ವಲ್ಪ ನೋಡ್ಕೊಳ್ರಿ. ಕಟ್ ಮಾಡೋಕ್ಕೆ ಮೊದಲೇ ಎಲ್ಲ ಇದು ನಾನು ಫಸ್ಟೇ ಮೆಜರ್ಮೆಂಟ್ ಎಲ್ಲ ಮಾಡಿಕೊಂಡೆ. ಇದು ಪೂರ್ತಿ ಎಲ್ಲ ಮತ್ತು ಅರ್ಧಂಬರ್ಧ ಕಟ್ ಮಾಡಿಬಿಟ್ಟು ಆಗದಿದ್ದರೆ ಕಷ್ಟ ಆಗ್ಬಿಡುತ್ತಲ್ಲ, ಅದಕ್ಕೆ ಫಸ್ಟೇ ಒಂದು ಸಲ ನೋಡ್ಕೊಂಬಿಟ್ಟು ಆಮೇಲೆ ಕಟ್ ನಿಮಗೆ ತೋರಿಸೋಣ ಅಂತ ಹಾಕ್ಕೊಂಡು ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ನೀವು ಅಷ್ಟೇ ಯಾರ್ದಾದ್ರೂ ಕಸ್ಟಮರ್ಸ್ ಬಂದು ಕೊಟ್ಟಾಗ ವಾಪಸ್ ಕೊಡಬೇಡ್ರಿ. ಈ ಥರ ಎಲ್ಲ ಮೆಜರ್ಮೆಂಟ್ ಮಾಡ್ಕೊಂಡು ನೋಡಿಕೊಂಡು ಆಗೋದಿದ್ದರೆ ಆದಷ್ಟು ಸ್ವಲ್ಪ ಪ್ರಯತ್ನ, ಅವರಿಗೂ ವೇಸ್ಟ್ ಆಗಲ್ಲ ಬ್ಲೌಸ್ ಪೀಸು, ಕಸ್ಟಮರ್ಸು ವಾಪಸ್ ಹೋಗಲ್ಲ, ಬೇಜಾರಾಗಲ್ಲ ಅವ್ರಿಗೆ. ಇದರಿಂದ ಕಸ್ಟಮರ್ಸ್ನು ಕೂಡ ಅಟ್ರ್ಯಾಕ್ಟ್ ಮಾಡ್ಬೋದು. ಇವ್ರದ್ದು 5 ಇಂಚಿದೆ, 5 ಇಂಚ್ ಇಟ್ಕೊಂಡ್ಬಿಡ್ತೀನಿ. ಅಲ್ಲಿ ಸ್ವಲ್ಪ ಕ್ಲೀನಾಗಿ ತಕ್ಕೊಂಡ್ರೆ ಸ್ವಲ್ಪನೂ ಸುಕ್ಕು ಬರೋದಿಲ್ಲ ಫ್ರೆಂಡ್ ಬ್ಲೌಸು. ಈಗ ನೋಡಿ, ಇದು ಇದೇ ಥರನೇ ಉದ್ದುದ್ದನೇ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಬ್ಲೌಸ್ ಪೀಸ್ ಇಟ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ಎರಡು ಸೈಡ್ ಬ್ಲೌಸು ಫ್ಲವರ್ಸ್ ಕ್ಲೀನಾಗಿ ಬರುತ್ತೆ, ಸ್ವಲ್ಪನೂ ಹೆಚ್ಚು ಕಮ್ಮಿ ಆಗೋದಿಲ್ಲ. ಈಗ ಇದರಲ್ಲಿ ನಾವು ಪೈಪಿಂಗು ಯೂಸ್ ಮಾಡ್ಬೋದು, ಫ್ರಂಟ್ ಇನ್ನೆರಡು ಪೀಸ್ ಬಾಕ್ಸ್ ಪಟ್ಟಿಗೂ ಯೂಸ್ ಮಾಡ್ಕೋಬೋದು.
ಉಳ್ದಿರೋ ಕ್ಲಾತಲ್ಲಿ ಆಗೋಗುತ್ತೆ ಅಷ್ಟೇ. ಎಲ್ಲೂ ವೇಸ್ಟ್ ಆಗಲಿಲ್ಲ ಪೀಸೂ, ಹಂಗಂತ ಹೆಚ್ಚಿಗೆ ಉಳಿಲೂ ಇಲ್ಲ. 75 ಸೆಂಟಿಮೀಟ್ರಲ್ಲಿ ಆರಾಮಾಗಿ 31 ಇಂಚಿನ ಬ್ಲೌಸ್ ಕಟ್ ಮಾಡ್ಬೋದು ನೀವು ಫ್ರೆಂಡ್ಸ್. ಅದು ಹೆವಿ ಚೆಸ್ಟ್ ಇದ್ದರೆ ಆ ಪೀಸ್ಗಳ್ನ ಸೈಡಿಗೆ ಅಟ್ಯಾಚ್ ಮಾಡ್ಕೊಂಬಿಟ್ರೆ ನಡೆಯುತ್ತೆ. ಸ್ವಲ್ಪ ಹೆವಿ ಚೆಸ್ಟ್ ಇರೋ ಸಾಮಾನ್ಯ ಬೇಕಾಗಲ್ಲ, ನಡೆಯುತ್ತೆ. ಆದರೂ ನೋಡಿಕೊಂಡು ಸ್ವಲ್ಪ ಪೀಸ್ ಅಟ್ಯಾಚ್ ಮಾಡ್ಕೊಂಡ್ರೆ ಮುಗೀತು. ಸ್ವಲ್ಪ ಕಟ್ಟಿಂಗಲ್ಲಿ ಕೆಲಸ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಪೀಸ್ ವೇಸ್ಟ್ ಆಗಲ್ಲ ನೋಡಿ. ಈ ಥರ ಸ್ವಲ್ಪ ಐಡಿಯಾ ಉಪಯೋಗಿಸಿದ್ರೆ ಆಯಿತು, ಆರಾಮಾಗಿ ಬ್ಲೌಸು ಕಟ್ ಮಾಡ್ಕೋಬೋದು. ಕಸ್ಟಮರ್ಸ್ಗೂ ಪಾಪ ಬ್ಲೌಸ್ ಪೀಸ್ ವೇಸ್ಟ್ ಆಗಲ್ಲ. ಈಗ ಯಾರ್ಯಾರೋ ಉಡಿ ಅಂತ ಕೊಟ್ಬಿಡ್ತಾರೆ, ಅವು ಕಡಿಮೆ ಇರ್ತಾವ, ಹೊಲಿಲಾರ್ದ ಆಗಲ್ಲ ಅಂದ್ಬಿಡ್ತಾರೆ, ತಗೊಂಡೋಗಿ ಸುಮ್ಮನೆ ಬಿಸಾಕಂಗಾಗುತ್ತೆ. ಅದ್ರ ಬದಲು ಸ್ವಲ್ಪ ಐಡಿಯಾ ಮಾಡಿ ಈ ಥರ ಕಟ್ ಮಾಡಿಕೊಂಡ್ರೆ ಅವರಿಗೂ ಖುಷಿಯಾಗುತ್ತೆ, ಕಸ್ಟಮರ್ಸು ಬೆಳೀತಾರೆ. ನೀವು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಬೇಕಾದರೆ ಈ ಬಾಕ್ಸ್ ಪಟ್ಟಿ ಬೇಕಾದರೆ ಒಳಗಡೆ ಬೇರೆ ಕ್ಲಾತು ಯಾವುದಾದ್ರೂ ಮ್ಯಾಚಿಂಗ್ ಕ್ಲಾತ್ ಇದ್ದರೆ ನಾವೇ ಇಟ್ಕೋಬೋದು. ಇಲ್ಲ ಇದು ನಡೆಯುತ್ತಲ್ಲ, ಆಗುತ್ತಲ್ಲ, ಹಂಗಾಗಿ ಇಡ್ತಿದ್ದೀನಿ ಅಷ್ಟೇ. ಪೈಪಿಂಗ್ ಇಟ್ಕೊಂಡ್ಬಿಟ್ರೆ ನಡೆಯುತ್ತೆ, ಆಗೋಗುತ್ತೆ. ಸ್ವಲ್ಪನೂ ವೇಸ್ಟ್ ಮಾಡ್ದಿರ ಒಂದು ಕಡೆಯಿಂದ ಕಟ್ ಮಾಡ್ಕೊಂಬಂದರೆ ಉಳಿತಾಯ ಆಗುತ್ತೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರು, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಐಡಿಯಾ ಇಷ್ಟ ಆದರೆ ಕಮೆಂಟ್ ಮಾಡಿ. ಇನ್ನೂ ಬೇರೆ ಬೇರೆ ಥರ ಬೋಟ್ ನೆಕ್ಕು, ಪ್ರಿನ್ಸಸ್ ಕಟ್ಟು ಬೇಕಾದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಪೈಪಿಂಗ್ ಇಡಲ್ಲ, ನಾನು ಎಮ್ಮಿಂಗ್ ಇಡ್ತೀನಿ. ಹಂಗಾಗಿ ನಾನು ಒಂದು ಅಂದಾಜಿನ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ನೀವಾಗಿದ್ರೆ 1 ಇಂಚು ಪೈಪಿಂಗ್ ಇಡೋದಾದರೆ 1 ಇಂಚು ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. Okay, bye friends. Please subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.